chikkamagaluru ನಗರದ ಕೆಎಂ ರಸ್ತೆ ಕತ್ರಿ ಮಾರಮ್ಮ ದೇವಸ್ಥಾನದ ಹತ್ತಿರ ಹೊಸದಾಗಿ ನಿರ್ಮಿಸಿರುವ ವಾಣಿಜ್ಯ ಮಳಿಗೆಗಳು ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಸ್ತೆ ಹಾಗೂ ಕೆಎಂ ರಸ್ತೆಯಲ್ಲಿರುವ ಮಳಿಗೆಗಳ ಬಹಿರಂಗ ಹರಾಜು ಪ್ರಕ್ರಿಯೆ ನಗರಸಭೆ ಅಧ್ಯಕ್ಷರು ಹಾಗೂ ಪೌರಾಯುಕ್ತರ ಸಮಕ್ಷಮದಲ್ಲಿ ನಗರಸಭೆ ಸಭಾಂಗಣದಲ್ಲಿ ನಡೆಯಿತು. ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್ ಅವರು ಮಾತನಾಡಿ, ಇಂದು ನಗರಸಭೆಯಿಂದ ಹೊಸದಾಗಿ ನಿರ್ಮಿಸಿರುವ vanijya malige araaju ಪ್ರಕ್ರಿಯೆ ನಡೆದಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗಿಯಾಗಿದ್ದರು. ಆದರೆ ಕೆಲವು ಮಳಿಗೆಗಳನ್ನು ಮಾತ್ರ ಬಾಡಿಗೆಗೆ ಪಡೆದುಕೊಂಡಿದ್ದಾರೆ. ಇನ್ನುಳಿದ ಮಳಿಗೆಗಳು ಹಾಗೇ ಇದೆ. ಸಾರ್ವಜನಿಕರಿಗೆ ಉಪಯೋಗವಾಗಲಿ ಹಾಗೂ ಅವರ ಜೀವನ ಉತ್ತಮವಾಗಿರಲಿ ಎಂದು ಈ ಹರಾಜು ಪ್ರಕ್ರಿಯೆಯನ್ನ ನಡೆಸಲಾಯಿತು ಎಂದರು.
ಆರು ಮತ್ತು ಏಳನೇ ತಾರೀಕು ಏನು ನಮ್ಮ ನಗರಸಭಾ ಮಳಿಗೆನ ಹರಾಜು ಪ್ರಕ್ರಿಯೆಯಲ್ಲಿ ಸಾರ್ವಜನಿಕರಿಗೆ ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ವಿ. ಅದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವತ್ತು ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ರು. ಆದರೂ ಕೆಲವು ಮಳಿಗೆಗಳು ಹಾಗೆ ಖಾಲಿ ಉಳಿದಿದೆ. ಇನ್ನು ಕೆಲವನ್ನ ಅವರು ಕೂತ್ಕೊಂಡು ಒಂದು ಒಳ್ಳೆ ಬಾಡಿಗೆಗೇ ಕೂತ್ಕೊಂಡಿದ್ದಾರೆ. ಆದರೆ ಅವರೇನೇ ಆ ಅಂಗಡಿಗಳನ್ನ ಮಳಿಗೆಗಳನ್ನ ವ್ಯಾಪಾರನ ಮಾಡಬೇಕು, ಬೇ ಒಳ ಬಾಡಿಗೆಗೆ ಅವರು ಕೊಡಬಾರ್ದು ಅನ್ನೋದು ಒಂದು ನಮ್ಮ ಆಲೋಚನೆ ಇದೆ. ಆ ರೀತಿ ಏನಾರ ಕೊಟ್ಟಲ್ಲಿ ನಾವು ಕಮಿಷನರು ಮತ್ತು ಡಿ ಸಿ ಕೂತ್ಕೊಂಡು ಕ್ರಮನ ಜರುಗಿಸ್ತೀವಿ ಅಂತ ಮಾತಾಡಿದ್ದೀವಿ. ಸಾರ್ವಜನಿಕರಿಗೆ ಸದುಪಯೋಗ ಆಗಲಿ, ಅವರ ಜೀವನ ಉತ್ತಮ ರೀತಿಯಲ್ಲಿ ನಡೀಲಿ, ಅವರ ಜೀವನ ಮಳಿಗೆಗಳನ್ನು ಸರಿಯಾದ ರೀತಿ ಅವರು ಬಳಕೆ ಮಾಡ್ಕೊಂಡು ವ್ಯಾಪಾರನ ಮಾಡಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಆಲೋಚನೆ ಮಾಡಿ ಇವತ್ತು ಹರಾಜು ಪ್ರಕ್ರಿಯೆ ಮಾಡಿದ್ದೀವಿ. ನಾಳೆ ಬೀದಿ ಬದಿಯಲ್ಲಿ ಯಾರು ಫುಡ್ ಕೋರ್ಟು ತಿಂಡಿ ತಿನಿಸುಗಳನ್ನು ಹಾಕ್ಕೊಂಡು ಇದು ಮಾಡ್ತಾಯಿದ್ದಾರೋ ಅವರಿಗೆ ಫುಡ್ ಕೋರ್ಟು ಹರಾಜು ಮಾಡ್ತೀವಿ ನಾಳೆ. ಅದರಲ್ಲಿ ನಲವತ್ತೆಂಟು ಮಳಿಗೆಗೆ ಈಗಾಗಲೇ ರಿಸರ್ವೇಷನ್ ಆಗಿದ್ದಾರೆ. ಹಳೇ ಗಾಡಿ ಅನ್ನೋರು ಯಾರಿದ್ರೋ ಅವ್ರುಗಳಿಗೆ ಅಂತ ಒಂದು ನಾವು ಫಿಕ್ಸ್ ಮಾಡಿದ್ದೀವಿ. ಅವರಲ್ಲಿ ತಗೊಂಡದಲ್ಲೇ ಈಗ ಉಳಿದಂಥ ಮಳಿಗೆನ ಸಾರ್ವಜನಿಕವಾಗಿ ಬಹಿರಂಗ ಹರಾಜನ್ನು ನಾವು ಮಾಡ್ತೀವಿ. ಆಸಕ್ತರು ಬಂದು ಆ ಹರಾಜಲ್ಲಿ ಭಾಗವಹಿಸಿ ಆ ಮಳಿಗೆಗಳನ್ನು ತಗೊಂಡು ಅವರು ಅವ್ರ ಕ್ಯಾಂಟೀನು ಅಥವಾ ಪಾನಿಪುರಿ ಸ್ಟಾಲ್ಸೋ ಮತ್ತೊಂದು ಮಾಡಿಕೊಂಡು ಸಾರ್ವಜನಿಕರಿಗೆ ರುಚಿಕರವಾದ ಶುಚಿತ್ವವಾದ ಒಂದು ಉತ್ತಮ ಆರೋಗ್ಯಕ್ಕೆ ಏನು ಬೇಕೋ ಆ ರೀತಿ ಅವರು ಆ ಫುಡ್ ಕೋರ್ಟನ್ನು ಇದು ಮಾಡಿಕೊಂಡು ಸೇವೆ ಕೊಡಬೇಕು ಅಂತ ನಾನು ಈ ಮೂಲಕ ತಿಳಿಸ್ತೀನಿ.
ಪೌರಾಯುಕ್ತರಾದ ಬಿಸಿ ಬಸವರಾಜ್ ಅವರು ಮಾತನಾಡಿ, ಮೂವತ್ತೆರಡು ಮಳಿಗೆಯಲ್ಲಿ ಮೂರು ಮಳಿಗೆಗಳು ಮಾತ್ರ ಹರಾಜಾಗಿದೆ. ಇನ್ನುಳಿದ ಮಳಿಗೆಗಳು ಹಾಗೇ ಉಳಿದಿದೆ. ಮುಂದಿನ ದಿನದಲ್ಲಿ ದಿನಾಂಕ ನಿಗದಿಪಡಿಸಿ ಪುನಃ ಹರಾಜು ಪ್ರಕ್ರಿಯೆ ಕರೆಯುತ್ತೇವೆ. ಆಗ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿ ಬಾಡಿಗೆಗೆ ಪಡೆದುಕೊಳ್ಳಿ ಎಂದರು.
ವಿವಿಧ ಭಾಗಗಳಲ್ಲಿರ್ತಕ್ಕಂಥ ನಗರಸಭಾ ಮಳಿಗೆಗಳನ್ನು ಹರಾಜು ಮಾಡೋದು. ಕೆ ಎಂ ರಸ್ತೆಯ ಕತ್ರಿಮಾರಮ್ಮ ದೇವಸ್ಥಾನ ಮುಂಭಾಗದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಮೂವತ್ತೆರಡು ಮಳಿಗೆಗಳಲ್ಲಿ ಬರೀ ಮೂರು ಮಳಿಗೆ ಮಾತ್ರ ಹರಾಜಲ್ಲಿ ಹೋಗಿದೆ. ಹೊಸ ಮಳಿಗೆಗಳಿದ್ದು ತುಂಬ ಚೆನ್ನಾಗಿತ್ತು. ಸಾರ್ವಜನಿಕರು ಯಾಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಿಲ್ಲ? ಬರೀ ಮೂರು ಮಳಿಗೆನ ಮಾತ್ರ ಪಡೆದಿದ್ದಾರೆ. ಮುಂದಿನ ದಿನಗಳಲ್ಲಿ ದಿನಾಂಕ ನಿಗದಿ ಮಾಡ್ತೀವಿ. ಆ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಮಳಿಗೆಗಳನ್ನು ಪಡಿಬೇಕು ಅಂತ ಕೋರ್ತಾ, ಹಾಗೆಯೇ ಕೆ ಎಂ ರಸ್ತೆ ಮತ್ತು ಮಾರ್ಕೆಟ್ ರಸ್ತೆಯಲ್ಲಿರ್ತಕ್ಕಂಥ ಎಲ್ಲ ಮಳಿಗೆಗಳನ್ನು ಸಹ ಇವತ್ತು ಸಾರ್ವಜನಿಕ ಹರಾಜಿನಲ್ಲಿ ಪಡೆದು ಪಡ್ಕೊಂಡಿದ್ದಾರೆ. ಅತಿ ಹೆಚ್ಚು ಬಾಡಿಗೆಗೂ ಕೆಲವರು ಕೂತ್ಕೊಂಡಿದ್ದಾರೆ. ಅವ್ರು ನಿಗದಿತ ಸಮಯಕ್ಕೆ ನಮಗೆ ಕರೆಕ್ಟಾಗಿ ಬಾಡಿಗೆ ಕಟ್ಟಿದರೆ ಸಂತೋಷ. ಜೋಶಲ್ಲಿ ಬಾಡಿಗೆಗೆ ಹೆಚ್ಚು ಕೂತ್ಕೊಂಡು ನಾವು ಬಾಡಿಗೆ ವಸೂಲಿಗೆ ಹೋದ ಸಂದರ್ಭದಲ್ಲಿ ಕಟ್ಟಲಿಕ್ಕೆ ತ ಇದು ಮಾ ತೊಂದರೆ ಕೊಡ್ತಾರೆ. ದಯವಿಟ್ಟು ಬಾಡಿಗೆಗಳನ್ನ ಇನ್ ಟೈಮಿಗೆ ಕಟ್ಟಬೇಕು ಅಂತ ಕೋರ್ತಾ, ಇವತ್ತು ನಿಜವಾಗ್ಲೂ ನಗರಸಭೆಗೆ ಹೆಚ್ಚಿನ ರೀತಿಯ ಆದಾಯ ಬಂದಿದೆ ಅಂತ ಅನಿಸುತ್ತೆ.